ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ, ಇವತ್ತು ಒಂದು ವಿಶೇಷವಾದಂತಹ ಒಂದು ವಿಡಿಯೋನ ನಾನು ನಿಮಗೆ ತೊಗೊಂಡು ಬಂದಿದ್ದೀನಿ. ಹೆಣ್ಮಕ್ಳಿಗೆ ಸೌಂದರ್ಯನೇ ಪ್ರಮುಖವಾದಂಥದ್ದು. ಪ್ರತಿನಿತ್ಯ ಎಲ್ಲರೂ ಯೋಚನೆ ಮಾಡ್ತಾ ಇರ್ತಾರೆ, ನಮ್ಮ ಫೇಸನ್ನು ಯಾವ ರೀತಿ ಇಟ್ಕೋಬೇಕು, ಅದಕ್ಕೆ ಏನನ್ನು ಬಳಸಬೇಕು, ಯಾವುದು ಟಿಪ್ಸ್ನ ಫಾಲೋ ಮಾಡಬೇಕು ಅಂತೇಳಿ ಯೋಚನೆ ಮಾಡ್ತಾ ಇರ್ತೀರ. ಹೆಣ್ಮಕ್ಳಿಗೆ ಬ್ಯೂಟಿ ಪಾರ್ಲರ್ ಅಂದರೆ ಅಡುಗೆ ಮನೆ. ಈಗ ನಾನು ಹೇಳೋದಿಷ್ಟೇ, ನನ್ನ ಬ್ಯೂಟಿ ಪಾರ್ಲರ್ ಯಾವುದು ಅಂದರೆ ನನ್ನ ಅಡುಗೆ ಮನೆ. ಅಡುಗೆ ಮನೆಯಲ್ಲಿ ಏನು ಸಿಗುತ್ತೆ ಅದರಿಂದನೇ ನಾವು ನಮ್ಮ ಮುಖವನ್ನು ಹೊಳೆಯೋ ರೀತಿ ಮಾಡ್ಕೊಳ್ಬೋದು. ಆ ರೀತಿಯ ಒಂದು ಸರಳವಾದಂತಹ ಒಂದು ಮಾಹಿತಿಯನ್ನು ನಾನು ನಿಮಗೆ ತಗೊಂಡು ಬಂದಿದ್ದೀನಿ. ಅದೇನಪ್ಪ ಅಂದರೆ ಟೊಮೆಟೊ ಹಣ್ಣು. ಟೊಮೆಟೊ ಹಣ್ಣು ಎಲ್ಲರ ಮನೆಯಲ್ಲೂ ಇರುತ್ತೆ. ಆದರೆ ಅದರದ್ದು ಉಪಯೋಗನ ಬರೀ ಸಾಂಬಾರಿಗೆ ಬಳಸೋದ್ರಲ್ಲೇ ನಾವು ನೋಡ್ತಾ ಇರ್ತೀವಿ. ಆದರೆ ಸೌಂದರ್ಯವರ್ಧಕವಾಗಿ ಕೂಡ ಟೊಮೆಟೊ ಹಣ್ಣು ಕೆಲಸ ಮಾಡುತ್ತೆ ಅನ್ನೋದು ಎಷ್ಟೋ ಜನಕ್ಕೆ ಈಗಲೂ ಕೂಡ ಗೊತ್ತಿಲ್ಲ. ಅದೇ ಬಹಳಷ್ಟು ಜನಕ್ಕೆ ಗೊತ್ತಿದೆ, ಆದರೆ ಸ್ವಲ್ಪ ಜನಕ್ಕೆ ಗೊತ್ತಿಲ್ಲ. ಆ ಟೊಮೆಟೊ ಹಣ್ಣನ್ನು ಮುಖಕ್ಕೆ ಮಸಾಜ್ ಮಾಡಿಕೊಂಡಾಗ, ಅದರ ರಸವನ್ನು ಹಚ್ಚಿದಾಗ ಮುಖ ಚೆನ್ನಾಗಿ ಗ್ಲೋ ಆಗುತ್ತೆ. ಆದರೆ ಯಾವ ರೀತಿ ಅದನ್ನು ಮಾಡ್ಕೊಳ್ಬೇಕು ಅನ್ನೋದನ್ನು ನಾನಿವತ್ತು ನಿಮಗೆ ತೋರಿಸ್ತೀನಿ, ಬನ್ನಿ. ನೋಡಿ, ಸಕ್ಕರೆ, ನೋಡಿ ಸಕ್ಕರೆ ಇಷ್ಟು ಬೇಕಾಗಲ್ಲ, ಒಂದೆರಡು ಕಾಳು, ಒಂದು ಅರ್ಧ ಸ್ಪೂನ್ ಅಂದರೆ ಸಾಕು. ಮತ್ತು ಒಂದು ಚಿಕ್ಕದೊಂದು ಟೊಮೆಟೊ. ಇದಿಷ್ಟರಲ್ಲಿ ನಾವು ನಮ್ಮ ಮುಖದ ಒಂದು ಸೌಂದರ್ಯವನ್ನು ಹೆಚ್ಚಿಸ್ಕೊಳ್ಬೋದು. ಯಾವ ರೀತಿ ಅಂತೇಳಿ ನಾನು ತೋರಿಸ್ತೀನಿ ಈಗ. ನೋಡಿ, ಈ ಥರ ಟೊಮೆಟೊವನ್ನು ಹೆಚ್ಕೊಂಡಿದ್ದೀನಿ. ಇದು ದೊಡ್ಡ ಭಾಗವನ್ನು ತೊಗೊಂಡಿದ್ದೀನಿ ನಾನು. ಇವಾಗ ಇದಕ್ಕೆ ಸಕ್ಕರೆ ಇದೆಯಲ್ಲ, ಅದನ್ನು ನೋಡಿ ಇದ್ರ ಮೇಲೆ ಹಾಕ್ತೀನಿ. ನೋಡಿ, ಟೊಮೆಟೊ ಹಣ್ಣಿಗೆ ಈಗ ಸಕ್ಕರೆನ ಹಾಕ್ಕೊಂಡಿದ್ದೀನಲ್ವ, ತೋರಿಸಿದ್ನಲ್ವ. ಇವಾಗ ಇದನ್ನು ನಾವೇನು ಮಾಡಬೇಕಂದ್ರೆ ಈ ಥರ ಈ ರೀತಿ ನೋಡಿ, ಈ ರೀತಿ ಮಸಾಜ್ ಮಾಡ್ಕೋಬೇಕು. ಇದು ಒಂದು ರೀತಿ ಫೇಸ್ ಪ್ಯಾಕ್ ಹಾಕ್ಕೊಂಡಂಗೆ.
ಉಬ್ಬಿಗೆ ಹೋದರೂ ಏನೂ ಆಗಲ್ಲ, ಕಣ್ಣತ್ರ ಹೋದರೂ ಏನಾಗಲ್ಲ, ಕಣ್ಣು ಕೆಳಗಡೆ ನೀವು ಅದನ್ನು ಮಸಾಜ್ ಮಾಡಿಕೊಂಡ್ರು ಏನೂ ಆಗಲ್ಲ. ನೀವು ಇಷ್ಟೇ ಮಾಡ್ಕೋಬೇಕು ಅಂತಲ್ಲ, ಕತ್ತು ಫುಲ್ಲು ಕೂಡ ಹಿಂಗೆ ಫುಲ್ಲು ಕೂಡ ಮಾಡ್ಕೊಳ್ಬೋದು. ಈ ಕಪ್ಪು ಕಲೆಗಳೇನಿರುತ್ತೆ ಅದೆಲ್ಲ ಹೊರ್ಟೋಗುತ್ತೆ ಇದರಿಂದ. ಅಂದರೆ ನಿಯಮಿತವಾಗಿ ಮಾಡಬೇಕು. ನೋಡಿ, ಈ ಥರನೇ ಮಾಡ್ಕೋಬೇಕು. ಹೀಗೆ ಹಿಂಗೆಲ್ಲ ಮಾಡಬೇಡಿ, ಈ ಥರನೇ ಮಾಡಬೇಕು. ನಾನು ಫೇಸ್ ವಾಶ್ ಮಾಡಿಕೊಂಡು ಬಂದಿದ್ದೆ. ನೋಡಿ, ಇದನ್ನು 5 ನಿಮಿಷ ಆದಮೇಲೆ ಇದನ್ನು ಒಂದು 4 ಮಿನಿಟ್ಸ್ ಮಾಡಿ, ಆಮೇಲಿಂದ ಒಂದು 5 ಮಿನಿಟ್ಸ್ ಬಿಡಿ, ಮತ್ತೆ ಹೋಗಿ ವಾಶ್ ಮಾಡ್ಕೊಳ್ಬೇಕು. ನೋಡಿ, ನಾನು ಫೇಸ್ಗೆ ಏನೂ ಹಾಕಿಲ್ಲ, ಸೋಪೆಲ್ಲ ಹಾಕ್ಕೊಂಡಿಲ್ಲ, ಹಾಗೆ ವಾಶ್ ಮಾಡ್ಕೊಂಡ್ಬಂದಿದ್ದೀನಿ. ಈಗ ಯಾವುದೇ ರೀತಿಯ ಕ್ರೀಮನ್ನು ಹಾಕೋದು ಬೇಡ, ಹಾಗೆ ಬಿಡಬೇಕು. ನೋಡಿ, ಇಷ್ಟನ್ನು ಪಾಲಿಸ್ಕೊಂಡು ಬಂದರೆ ಸಾಕು, ನಮ್ಮ ಮುಖ ತುಂಬಾ ಚೆನ್ನಾಗಿರುತ್ತೆ. ಅರ್ಧ ಟೊಮೆಟೊನಲ್ಲಿ ನಿಜವಾಗ್ಲೂ ಮುಖನ ಹೊಳೆಯೋ ರೀತಿ ಮಾಡ್ಕೊಳ್ಬೋದು. ಎಲ್ಲಾದರೂ ಫಂಕ್ಷನ್ಗಳಿಗೆ ಹೋಗಬೇಕು ಅಂತ ಅಂದರೆ, ನಾಳೆ ಹೋಗಬೇಕು ಅಂದರೆ ಹಿಂದಿನ ದಿನ ಸಂಜೆನೇ ಇದನ್ನು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇನ್ನೂ ತುಂಬ ತುಂಬ ನನ್ನ ಹತ್ರ ವಿಷಯಗಳಿದೆ, ಅದು ಒಂದೊಂದು ದಿನ ಒಂದೊಂದನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಈ ಟಿಪ್ಸ್ನ ಸರಳವಾಗಿದೆ, ಇದನ್ನು ಫಾಲೋ ಮಾಡಿ, ಫೇಸು ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಇದೆ ಅಂತ ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ.